ಹಾಯ್ ಹಲೋ, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ I hope. ನಾನು ಕೂಡ ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ವಿಶೇಷ ಅಂದರೆ, ಡೈಲಿ ವ್ಲಾಗ್ ಹಾಕೋಣ ಅಂತ. ಬಟ್ ನಂಗೆ ಡೈಲಿ ವ್ಲಾಗ್ ಹಾಕೋಕ್ಕೆ, ವೀಡಿಯೋ ಮಾಡೋಕ್ಕೆ ತುಂಬ ಸ್ಟ್ರಗಲ್ ಆಗುತ್ತೆ ನನಗೆ. ಅಂದರೆ ಫಾಸ್ಟ್ ಅಡುಗೆ ಮಾಡಿ ಮುಗಿಸ್ಬೇಕು, ಅರ್ಧ ಗಂಟೆಯಲ್ಲಿ ನನ್ನ ಅಡುಗೆ ಆಗಬೇಕು, ಆ ಥರ ಇರುತ್ತೆ. ಅಂದರೆ ನನ್ನ ಅಡುಗೆ ಕೂಡ ತುಂಬ ಇರುತ್ತೆ, ವೆರೈಟೀಸ್ ಎಲ್ಲ ತುಂಬ ಜಾಸ್ತಿ ಇರೋ ಕಾರಣ ನಾನು ಲಾಗ್ ಮಾಡ್ತಾ ನಿಂತ್ಕೊಂಡ್ರೆ ಮತ್ತು ಲೈಟೆಲ್ಲ ಹಾಕ್ತಾ ನಿಂತ್ಕೊಂಡ್ರೆ ತುಂಬ ಲೇಟ್ ಆಗುತ್ತೆ. ಶಾಪಿಗೆ ಹೋಗೋದು ಇನ್ನೂ ಕೂಡ ಲೇಟ್ ಆಗುತ್ತೆ ಅಂತ ಹೇಳಿ ನನಗೆ ಲಾಗ್ ಮಾಡೋದು ಬಿಡೋದು ಅಂತ ಒಂದು ಸಲ ಕನ್ಫ್ಯೂಸ್ ಆಗುತ್ತೆ. ಬಟ್ ಏನಪ್ಪ ಅಂದರೆ, ನನಗೆ ಅಂದರೆ ಸ್ಟಾರ್ಟ್ ಮಾಡಿದರೆ, ಅಡುಗೆ ಸ್ಟಾರ್ಟ್ ಮಾಡಿದರೆ ಹಾಫ್ ಆನ್ ಅವರಲ್ಲಿ ಕಿಚನಲ್ಲಿ ನಿಲ್ಲಕ್ಕಾಗಲ್ಲ. ನಂದು ಸೆಕೆಗೆ ತಡ್ಕೊಳಕ್ಕಾಗಲ್ಲ. ಈ ಸೆಕೆಗೆ ಹೇರೆಲ್ಲ ವೆಟ್ಸ್ ಆಗಿಬಿಡುತ್ತೆ. ವೆಟ್ ಆದ ತಕ್ಷಣವೇ ನನಗೆ ಸ್ಟ್ರಗಲ್ ಆಗೋದೇ ಇಲ್ಲ. ಏನಪ್ಪ ಅಂದರೆ, ಪನ್ನೀರ್ ಮತ್ತು ಕ್ಯಾಪ್ಸಿಕಮ್ ಹಾಕಿ ಸ್ವಲ್ಪ ಗಶಿ ಟೈಪಲ್ಲಿ ಮಾಡುವ ಅಂತ, ಅದೊಂದು ದೋಸೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮತ್ತು ಕಾರ್ನನ್ನು ಸ್ವಲ್ಪ ಬೇಯಿಸಿ, ಅಂದರೆ ಅದರಲ್ಲಿ ಕೆ ನನ್ನ ದೊಡ್ಡ ಮಗನಿಗೆ ಅದರಲ್ಲಿ ಇದು ಒಂದು ಒಗ್ಗರಣೆ ಟೈಪಲ್ಲಿ ಹಾಕಿಕೊಟ್ರೆ ಟೇಸ್ಟ್ ಆಗುತ್ತೆ, ಅವ್ನು ತಿಂತಾನೆ. ಸಣ್ಣ ಮಗನಿಗೆ ಹೇಗೂ ಓಕೆ, ಹಾಗೂ ಓಕೆ, ಹೀಗೂ ಓಕೆ, ಎರಡರಲ್ಲೂ ತಿಂತಾನೆ ಅವನು. ಇದೆಲ್ಲ ಕ್ಯಾಪ್ಸಿಕಮ್ ಎಲ್ಲ ಕಟ್ ಮಾಡ್ಕೊಳ್ಳೋಣ ಅಂತ, ಕ್ಯಾಪ್ಸಿಕಮ್ಮು ಮತ್ತು ಪನ್ನೀರ್ ಹಾಕಿ ಡಿಶ್ ಮಾಡೋಣ ಅಂತ. ಏನಕ್ಕೆ ಅಂದರೆ ದೋಸೆಗೆ ಎನಿ ಟೈಮ್ ಚಟ್ನಿ ಚಟ್ನಿ ಮಾಡಿ ಪಲ್ಯ ಮಾಡಿದರೆ, ಇದು ಆಲೂಗೆಡ್ಡೆದ್ದು ಬಾಜಿ ಮಾಡಿದರೆ ಟೇಸ್ಟ್ ಆಗಲ್ಲ. ಸ್ವಲ್ಪ ಡಿಫ್ರೆಂಟಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದೇನೆಂದರೆ, ನೆನ್ನೆದು ನೀರು ದೋಸೆದು ಹಿಟ್ಟಿತ್ತು. ಆ ಹಿಟ್ಟಿಗೆ ಎರಡು ಸ್ಪೂನು ಗೋಧಿ ಹುಡಿ ಹಾಕಿ, ಮತ್ತು ಸ್ವಲ್ಪ ಹಸಿಮೆಣಸು ಹಾಕಿ, ಅದರ ನೆಕ್ಸ್ಟಲ್ಲಿ ಕೊತ್ತಂಬರಿ ಪೌಡರ್, ಕೊತ್ತಂಬರಿ ಸೊಪ್ಪು ಹಾಕಿ ಅದನ್ನು ನೀಟಾಗಿ ರುಬ್ಕೋಬೇಕು. ರುಬ್ಕೊಂಡು ತೆಗೆದಿಟ್ಕೋಬೇಕು. ಚೆನ್ನಾಗುತ್ತೆ ದೋಸೆ, ತುಂಬ ಗರಿ ಗರಿ ಅಂದರೆ ತಿನ್ನೋಕ್ಕೊಂಥರ ಟೇಸ್ಟ್ ಆಗುತ್ತೆ. ಅದು ಪನ್ನೀರ್ ಗಶಿಯಲ್ಲಿ ಇದೊಂದು ಮಾಡಿದರೆ ತುಂಬ ಚೆನ್ನಾಗುತ್ತೆ. ಯಾರಿಗೆ ಇನ್ನೂ ಸ್ವಲ್ಪ ಸಾಫ್ಟ್ ಬೇಕು ಅಂತ ಅಂದ್ಕೊಳ್ಳುವವರು ಅದು ಸ್ವಲ್ಪ ಅವಲಕ್ಕಿ ಹಾಕಿದರೂ ಕೂಡ ಟೇಸ್ಟಾಗಿ ಬರುತ್ತೆ. ಬಟ್ ನಿಮ್ಮ ನಿಮ್ಮ ಡಿಶ್ಶಲ್ಲಿರುತ್ತೆ, ಹೇಗೆ ಮಾಡ್ಕೊಳ್ತೀವಿ ಅನ್ನೋದು ಅದ್ರ ಮೇಲಿರುತ್ತೆ. ಸ್ವಲ್ಪ ಇದಕ್ಕೆ ನೀರು ಹಾಕಿ ಆ್ಯಡ್ ಮಾಡಿದೆ. ಯಾಕೆಂದರೆ ನೀರು ದೋಸೆ ಬಂದ ಇತ್ತಲ್ಲ, ಹಿಟ್ಟಿತ್ತಲ್ಲ, ಆ ಹಿಟ್ಟು ರುಬ್ಬಿದಾಗ ಸ್ವಲ್ಪ ಗಟ್ಟಿ ಆಗುತ್ತೆ. ಮತ್ತು ಇನ್ನೂ ಕೂಡ ಅದು ಇದು ಇರುತ್ತಲ್ವ ಗೋಧಿ ಹುಡಿ, ಅದಕ್ಕೋಸ್ಕರ ಅದು ಇನ್ನೂ ಗಟ್ಟಿ ಆಗುತ್ತೆ ಅಂತ ಹೇಳಿ ಅದಕ್ಕೆ ನಾನು ಸ್ವಲ್ಪ ನೀರು ಜಾಸ್ತಿ ಆ್ಯಡ್ ಮಾಡ್ಕೊಳ್ತೀನಿ, ಆಗ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಅದರಲ್ಲಿ ನನ್ನ ಮಗ ಹೆಲ್ಪ್ ಮಾಡ್ತಾ ಇದ್ದ. ಏನಂದರೆ ಅವನೆಲ್ಲ ಹೆಲ್ಪ್ ಮಾಡಿ, ಮತ್ತು ನನ್ನ ಹಸ್ಬೆಂಡ್ ಎಷ್ಟು ವೆಜಿಟೇಬಲೆಲ್ಲ ಕಟ್ ಮಾಡಿಕೊಟ್ಟು ಹಸ್ಬೆಂಡು. ಈ ಕಡೆ ಕಾರ್ನ್ ಬೇಯಿತು, ಅದು ತೆಗಿಬೇಕು. ತೆಗ್ ಆ ಕಾರ್ನ್ ಬೆಂದ ತಕ್ಷಣ ತೆಗ್ದೇ ಮಾತ್ರ ಟೇಸ್ಟ್ ಬರೋದು, ಇಲ್ಲ ಅಂದರೆ ಅದೊಂಥರ ಸ್ಮೆಲ್ ಬರುತ್ತೆ. ಆ ಸ್ಮೆಲ್ ತಡ್ಕೊಳಕ್ಕಾಗಲ್ಲ. I hope ಮಕ್ಕಳಿಗೆಲ್ಲ ಬೇಕಲ್ಲ, ಅದಕ್ಕೋಸ್ಕರ ನಾವು ಮಾಡಲೇಬೇಕಾಗಿರುತ್ತೆ.
ಪನ್ನೀರನ್ನು ಸ್ವಲ್ಪ ನಾನು ಫ್ರೈ ಮಾಡ್ಕೊಳ್ತೀನಿ. ಯಾಕೆಂದರೆ ಫ್ರೈ ಮಾಡಿದರೆ ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಡೈರೆಕ್ಟಾಗಿ ಹಾಕಿದರೆ ಅಷ್ಟು ಟೇಸ್ಟ್ ಬರುತ್ತೆ ಅಂತ ನಂಗೆ ಅನಿಸಲ್ಲ. ಅದಕ್ಕೆ ನಾನು ಪನ್ನೀರ್ ಸ್ವಲ್ಪ ಫ್ರೈ ಮಾಡಿಟ್ಕೊಂಡಿರ್ತೀನಿ. ಅದಕ್ಕೇನೆಂದರೆ ಉಪ್ಪು ಮತ್ತು ಹಳದಿ ಹುಡಿ ಮತ್ತು ಮೆಣಸಿನ ಹುಡಿ ಹಾಕಿಬಿಟ್ಟು ಅದನ್ನ ಸ್ವಲ್ಪ ಮೊಸರು ಆ್ಯಡ್ ಮಾಡಿ ಅದನ್ನ ಮೊದಲೇ ಕಲಸಿ ಒಂದು ಕಾಲು ಕಾಲು ಗಂಟೆ ಸೈಡಿಗೆ ಇಟ್ಟಿರ್ತೀನಿ. ಅದು ಉಪ್ಪು ಖಾರ ಎಲ್ಲ ಎಳೆದಿರುತ್ತೆ. ಅದು ನೆಕ್ಸ್ಟಲ್ಲಿ ನಾವು ಒಂದು ಬಾಣಲಿಗೆ ಇದು ಹಾಕ್ಬಿಟ್ಟು ಆಯಿಲ್ ಹಾಕಿ ಫ್ರೈ ಮಾಡಿ ಎತ್ತಿಟ್ಕೊಂಡಿರ್ತೀನಿ. ಇದಿನ್ನೇನೆಂದರೆ ಕ್ಯಾಪ್ಸಿಕಮ್ಮು ಮತ್ತು ಟೊಮೊಟೊ, ಇದು ನೀರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಇದೆಲ್ಲನ ಹಾಕಿಟ್ಕೊಂಡಿದ್ದೀನಿ. ಇದನ್ನು ಫ್ರೈ ಮಾಡ್ಕೊಳ್ತೀನಿ. ಫ್ರೈ ಮಾಡ್ಕೊಂಡಾದ ನೆಕ್ಸ್ಟಲ್ಲಿ ನಾನು ಇದನ್ನು ಆನಿಯನನ್ನು ಬ್ರೌನ್ ಶೇಪಲ್ಲಿ ಬರುವಾಗ ಫ್ರೈ ಮಾಡಿದರೆ ಅದು ಡಿಶ್ಶೇ ಚೇಂಜ್ ಆಗುತ್ತೆ. ನೀವು ಯಾವ ಡಿಶ್ಶನ್ನು ಮಾಡಿ ಓಕೆ, ಬಟ್ ಏನಂದರೆ ಆನಿಯನನ್ನು ಬ್ರೌನ್ ಶೇಪಲ್ಲಿ ಫ್ರೈ ಮಾಡಿ ನೀವು ಬರುವ ಡಿಶ್ ಇದೆ ಅಲ್ವಾ, ಆ ಸ್ಟ್ರಕ್ಚರ್ಸ್ ಕೂಡ ಟೇಸ್ಟಾಗಿ ಬರುತ್ತಿಲ್ಲ ಅಂತ ಅಲ್ಲ. ಯಾಕೆಂದರೆ ನೀರುಳ್ಳಿದು ಹಸಿ ಸ್ಮೆಲ್ ಬಂದಾಗ ಒಂಥರ ಆಗುತ್ತೆ. ಹ ನೀರುಳ್ಳಿಯನ್ನು ಯಾರಾದರೂ ಕಟ್ ಮಾಡಿ ಹಾಫ್ ಆ್ಯನ್ ಅವರ್ ಇಟ್ಟು ನೋಡಿ ಎಂಥ ಸ್ಮೆಲ್ ಬರುತ್ತೆ. ಯಾವಾಗಲೂ ಆ ಸ್ಮೆಲ್ ನೋಡಿದ್ರೆ ಒಂಥರ ವಾಮಿಟ್ ಆಗುತ್ತೆ. ಅದಕ್ಕೋಸ್ಕರನೇ ಎಲ್ಲರೂ ಹೇಳೋದು, ಯಾ ಹಸಿ ನೀರುಳ್ಳಿ ಕಟ್ ಮಾಡಿಟ್ಟರೆ ಜಿರಳೆ ಬರಲ್ಲ ಅಂತ ಹೇಳ್ತಾರೆ. ಬಟ್ I don't know, ನಂಗೆ ಗೊತ್ತಿಲ್ಲ ಅದು. ಬಟ್ ಎಲ್ಲರೂ ಹೇಳ್ತಾರಂತ ನನಗೆ ಗೊತ್ತು. ಆ ಸ್ಮೆಲ್ಲಿಗೆ ಹಂಗೆ ಅನ್ನಿಸ್ತದೆ. ಆ ಸ್ಮೆಲ್ ನೋಡಿ ಯಾರಿಗೂ ಕೂಡ ಬರೋಕ್ಕೆ ಅನಿಸಲ್ಲ. ಇನ್ನು ದೋಸೆ ರೆಡಿ ಆಗ್ತಾಯಿದೆ. ಬಂದ ಇತ್ತಲ್ಲ, ಬಂದ ಹಾಕ್ಬಿಟ್ಟು ದೋಸೆ ಮಾಡಿದೆ. ಗ್ರೀನ್ ಕಲರ್ ಬರುತ್ತೆ. ನನ್ನ ಸಣ್ಣ ಮಗನಿಗೆ ಖುಷಿ ಆಗುತ್ತೆ. ಏನಂದರೆ ದೋಸೆಯಲ್ಲಿ ವೆರೈಟಿ ವೆರೈಟಿ ದೋಸೆ ಕೊಟ್ಟರೆ ಅವ್ನಿಗೆ ಖುಷಿ ಆಗಿಬಿಡುತ್ತೆ. ಈ ಕಡೆ ಸೈಡಲ್ಲಿ ಪನ್ನೀರಿದು ಮಸಾಲ ರೆಡಿ ಆಗ್ತಾಯಿದೆ. ಈ ಸೈಡಲ್ಲಿ ದೋಸೆ ರೆಡಿ ಆಗ್ತಾಯಿದೆ. ನನಗೆ ಅಂದರೆ ಅದೇ ವೆಟ್ಟಲ್ಲಿ ತಡ್ಕೊಳಕ್ಕಾಗ್ತಾಯಿಲ್ಲ. ಮತ್ತು ಅದಕ್ಕೆ ಪನ್ನೀರಲ್ಲಿ ಸ್ವಲ್ಪ ಪನ್ನೀರಿಗೆ ಹಾಕಿ ಅದು ನೆಕ್ಸ್ಟಲ್ಲಿ ನಾನದು ಫ್ರೈ ಮಾಡುವಾಗ ಸ್ವಲ್ಪ ಮೊಸರು ಹಾಕಿದೆ. ಯಾಕೆಂದರೆ ಸ್ವಲ್ಪ ಟೇಸ್ಟ್ ಬರಲಿ ಅಂತ ಹೇಳಿ. ಅದಕ್ಕೆ ಒಂದು ಮಸಾಲ ಮಾಡಿಟ್ಕೊಂಡಿರ್ತೀನಿ. ಆ ಮಸಾಲ ಅಂದರೆ ಆ ಮಸಾಲ ನೆಕ್ಸ್ಟ್ ಟೈಮ್ ನಾನು ಯಾವಾಗಾದ್ರೂ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ಟೇ ಏನು ಅಂತ ಹೇಳಿ. ಆ ಮಸಾಲ ಹಾಕಿದರೆ ಹೋಟೆಲ್ ಸ್ಟೈಲ್ ಸ್ಮೆಲ್ ಬರುತ್ತೆ. ಹೋಟೆಲ್ ಸ್ಟೈಲ್ ಸ್ಮೆಲ್ ಬರಬೇಕು ಅಂದರೆ ನಾವು ಆ ಥರನೇ ಮಾಡಿಡಬೇಕು, ಆ ಟೇಸ್ಟ್ ಬರುತ್ತೆ. ಅದನ್ನು ಯಾವ ಮಕ್ಳಿಗೆ ಕೊಟ್ಟರು ಕೂಡ ಇದು ಯಾವುದು ಹೋಟೆಲ್ ಇದು ಡಿಶ್ ಅನ್ನೋ ಥರ ಬರುತ್ತೆ ಮೈಂಡಲ್ಲಿ. ಮಕ್ಕಳಿಗೆ ಏನಂದರೆ ಹೋಟೆಲ್ ಡಿಶ್ ನೋಡಿದಾಗ ಖುಷಿ ಆಗೋದು. ಹೋಟೆಲ್ ಡಿಶ್ ಏನಿರುತ್ತೆ, ಹೋಟೆಲಿಗೆ ಸ್ಮೆಲ್ ಬಂತು ಅಂದರೆ ಬೇಡಾಗಿದ್ದು ಊಟನೂ ಕೂಡ ಸ್ವಲ್ಪ ಜಾಸ್ತಿನೇ ಊಟ ಮಾಡ್ತಾರೆ ಅಂತ ಹೇಳ್ಬೋದು. ಅದರಲ್ಲೂ ಪನ್ನೀರ್ ಅಂತ ಹೇಳುವಾಗ ಪನ್ನೀರಲ್ಲಿ ಒಂದೇ ಟೈಪ್ ಇದು ಮಾಡಿದರೆ ಟೇಸ್ಟ್ ಬರೋಲ್ಲ. ಅಂದರೆ ಪನ್ನೀರನ್ನು ಡಿಫ್ರೆಂಟ್ ಡಿಫ್ರೆಂಟ್ ಮಾಡಿದಷ್ಟು ಕೂಡ ನನ್ನ ಮಗುಗೆ ಟೇಸ್ಟ್ ಇಷ್ಟ. ಒಂದು ಗ್ರೀನಲ್ಲಿ ಮಾಡ್ತೀನಿ, ನೀವು ನೋಡಿರ್ಬೋದು I think, ನನ್ನ ಹಳೆ ವಿಡಿಯೋದಲ್ಲಿ ಇದೆ ಅದು.
ಗ್ರೀನಲ್ಲಿ ಮಾಡ್ತೀನಿ, ಪನ್ನೀರ್ ಮತ್ತು ಪಾಲಕ್ ಹಾಕಿ. ಮತ್ತು ಈ ಥರ ಒಂದು ಮಾಡೋದು. ನಾರ್ಮಲಿ ಈ ಥರ ಮಾಡಿದರೆ ಮಾತ್ರ ಇದು ಈಸಿಯಾಗಿ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸಲ್ಲಿ ಆಗುವಂಥದ್ದು. ಅದೆಲ್ಲ ಡಿಶ್ ತುಂಬ ಹೆವಿ ಆಗುತ್ತೆ, ಇದು ಹಾಗಲ್ಲ, ಈಸಿಯಲ್ಲಿ ಮಾಡಿ ಬೇಗ ಮಕ್ಕಳಿಗೆ ಸರ್ವ್ ಮಾಡ್ಬೋದು. ಇನ್ನು ಟಿಫಿನ್ ಎಲ್ಲ ಪ್ಯಾಕ್ ಮಾಡೋದಿತ್ತು. ಮಗನಿಗೆ, ಒಬ್ಬ ದೊಡ್ಡ ಮಗನಿಗೆ ಟಿಫಿನ್ ಹಾಕಿಕೊಟ್ಟೆ, ಸಣ್ಣ ಮಗನಿಗೆ ಚಟ್ನಿ ಬೇಕಿತ್ತು, ಚಟ್ನಿ ರುಬ್ತಾ ಇದ್ದೀನಿ. ಅವನಿಗೆ ಚಟ್ನಿ ಇಲ್ಲದೆ ದೋಸೆ ತಿನ್ನಲ್ಲ, ಎರಡು ಕೂಡ ಬೇಕು ಅವನಿಗೆ, ಚಟ್ನಿ ಕೂಡ ಬೇಕು, ಇನ್ನೇನೇ ಬಂದು ಮಾಡಿದರೂ ಕೂಡ ಅವನಿಗೆ ಅದು ಬೇಕಾಗಿರುತ್ತೆ. ಇನ್ನು ನಾವು ಶಾಪಿಗೆ ಹೋಗಬೇಕು, ಶಾಪಿಗೆ ಹೋಗೋದು ಕಾರಣ ನಾನೆಲ್ಲ ಟಿಫಿನ್ ಎಲ್ಲ ಪ್ಯಾಕ್ ಮಾಡ್ಕೊಳ್ತೀನಿ. ಯಾಕೆಂದರೆ ನನ್ನ ಮಕ್ಕಳನ್ನು ನಾನು ಶಾಪಿಗೆ ಕರ್ಕೊಂಡು ಹೋಗ್ಬಿಡ್ತೀನಿ, ಬೇಡ ಮನೇಲಿರೋದು. ಒನ್ ಡೇ ಬಿಡ್ತೀನಿ ಇಲ್ಲ ಅಂತಲ್ಲ, ಆದ್ರೂ ಭಯ ಆಗುತ್ತೆ. ಯಾಕೆಂದರೆ ಏನು ಎಂತ, ಯಾರು ಬರ್ತಾರೆ, ಇವನು ಏನು ಮಾಡ್ತಾನೆ, ಇಡೀ ದಿನ ಬೆಳಗಿಂದ ಟಿ ವಿ ನೋಡ್ತಾರಾ, ತಿಂಡಿ ತಿಂತಾರವಾ ಇಲ್ಲ ಅಂತ ಭಯ ಆಗುತ್ತೆ. ಮಿಡಲಲ್ಲಿ ನಾನು ಒಂದು ಸಲ ಬಂದು ಹೋಗ್ತಿದ್ದೆ, ಬಟ್ ಆದರೂ ನನಗೆ ಯಾಕೋ ಭಯ ಮಕ್ಕಳಿರುವಾಗ, ಬೇಡ ಅಂತ ಇಬ್ಬರನ್ನು ಕೂಡ ಶಾಪಿಗೆ ಕರ್ಕೊಂಡು ಹೋಗೋಣ ಅಂತ ಪ್ಯಾಕ್ ಮಾಡ್ಕೊಳ್ತಾ ಇದ್ದೇನೆ. ಅವನಿಗೂ ಕೂಡ ಹೆಚ್ಚಿನ ಅಂಶ ನಾನು ಮೊದಲೆಲ್ಲ ಟಫರ್ ವೇರ್ ಅಂತ ಖುಷಿಯಿಂದ ಯೂಸ್ ಮಾಡ್ತಾಯಿದ್ದೆ. ನನಗೆ ಯಾಕೋ ಇತ್ತೀಚೆಗೆ ಟಫರ್ ವೇರು ಬೇಡ, ಏನೂ ಬೇಡ. ಯಾಕೆಂದರೆ ಯಾವುದೇ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಿದರೂ ಕೂಡ ಕ್ಯಾನ್ಸರ್ ಬಂದೇ ಬರುತ್ತೆ ಅಂತ ಹೇಳ್ತಾರೆ. ಇನ್ನು ಬರುತ್ತೆ ಅಂತ ಹೇಳುವಾಗ ನಾವೇ ಯಮರಾಜನ ಆಹ್ವಾನ ಮಾಡಿದಂಗೆ ಆಗುತ್ತೆ. ಅದಕ್ಕೆ ಬೇಡ, ಅದ್ರ ಸುದ್ದಿನೇ ಬೇಡ ಅಂತ ಹೇಳಿ ನಾನೇನು ಮಾಡಿದೆ, ನನ್ನ ಎಲ್ಲ ಪ್ಲಾಸ್ಟಿಕ್ ಮಾ ಬಿಟ್ಬಿಟ್ಟಿದ್ದೀನಿ ಆಲ್ರೆಡಿ. ಒಂದೊಂದು ಮಾತ್ರ ಇದೆ ಅಲ್ಲ ಅಂತ ಹೇಳಿ ಯೂಸ್ ಮಾಡ್ಕೊಳ್ಳೋದು, ಬಿಡಲ್ಲ. ಬಟ್ ಒಂದೊಂದು ಇರುತ್ತಲ್ಲ, ಅದಕ್ಕೆ ಯೂಸ್ ಮಾಡ್ಕೊಳ್ತೀನಿ. ಮೇಲಿದ್ದದ್ದು ಅದು ಟಫರ್ ವೇರ್, ಪ್ಲಾಸ್ಟಿಕ್ಕೇ I think ಪ್ಲಾ ಟಫರ್ ವೇರು, ಬಟ್ ಇದು ಅಂದರೆ ಟಿಫಿನ್ ಎಲ್ಲ ಪ್ಯಾಕ್ ಆಯಿತು. ಮಕ್ಕಳನ್ನು ಕರ್ಕೊಂಡು ಹೋಗುವಾಗ ಎಲ್ಲ ಟಿಫಿನ್ನು ರೆಡಿ ಮಾಡಬೇಕಲ್ವ, ಅಂದರೆ ಸ್ನ್ಯಾಕ್ಸ್ ಕೂಡ ಇಟ್ಕೊಳ್ಬೇಕು ಅವ್ರಿಗೆ, ಇನ್ನೊಂದು ಇನ್ನೊಂದು ಇಟ್ಕೊಳ್ಬೇಕು. ಮತ್ತು ಇನ್ನೊಂದು ಸಣ್ಣನಿಗೆ ಒಂದು ಬಗೆ ತಿಂಡಿ ಇಟ್ಕೊಳ್ಬೇಕು. ಅಂದರೆ ನಾನೊಂದು ಹನ್ನೊಂದುವರೆ ಅಷ್ಟೊತ್ತಿಗೆ ಮತ್ತೆ ಪುನಃ ತಿಂಡಿ ಕೊಡ್ತೀನಿ. ಯಾಕೆಂದರೆ ನಾನು ಸ್ಕೂಲಲ್ಲಿ ತಿಂದು ತಿಂದು ಅಭ್ಯಾಸ ಆಗಿರುತ್ತೆ, ಅದಕ್ಕೆ ಟಿಫಿನ್ ಕೊಡ್ತೀನಿ. ಇನ್ನೇನು ರೆಡಿಯಾಗಿ ಶಾಪಿಗೆ ಹೊರಡೋದು. ಇದೆಲ್ಲ ಹಾಫ್ ಆನ್ ಅವರ್ ಒಳಗೆ ಆಗಬೇಕು, ಅದಕ್ಕೆ ಹಿಂಗೆ ವೀಡಿಯೋ ಮಾಡಲಿಕ್ಕೂ ಕೂಡ ಭಂಗ ಆಗ್ತದೆ. Thank you for all watching my video. Thank you.